ಹಾಸನ ಜಿಲ್ಲೆಯ ತಟ್ಟೇಕೆರೆ ಗ್ರಾಮದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು.
ಯಶಸ್ವಿ ಪ್ರಧಾನಮಂತ್ರಿ ಶ್ರೀ narendra modi ನಾಯಕತ್ವದಲ್ಲಿ ಮಾನವಿ ಕೆ ಜೀವನ್ ಸೆ ಜುಡಿ ಬೇಕಾಗುತ್ತ ಮೂಲಕ ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳ ಭವಿಷ್ಯ ನೀಡುವ ಸಂಕಲ್ಪ ಮಾಡಲಾಯಿತು. ಇಂದು.
ರೇಡಿಯೋದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಯೋಜನೆ ಬಿಡ್ತಾಯಿದ್ರು.
ದೂರದರ್ಶನದೊಂದಿಗೆ ಫಲಾನುಭವಿ ಅನಂತಕುಮಾರ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ಪ್ರಾರಂಭಿಸಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದರು.
ಆ ಟೈಮಲ್ಲಿ ನಾನು ಕೇಳಿಕೊಂಡು ಬ್ಯಾಂಕಿನಲ್ಲಿ ಹೋಗಿ ಸಾಲ ಪಡ್ಕೊಂಡೆ. ಸಾಲ ಪಡ್ಕೊಂಡು ಯಾವ ರೀತಿ ಮಾಡ್ಕೊಬೇಕು ಅಂತ ಅವ್ರು ಮುಂಚೆ ಹೇಳಿದ್ರು, ಯಾವ ರೀತಿ ರೀಪೇಮೆಂಟ್ ಬೇಕು ಮಾಡಬೇಕು ಅಂತ ಹೇಳಿದ್ರು. ನಾನು ಅದೇ ರೀತಿ ಯೋಜನೆಗಳು ಹಾಕ್ಕೊಂಡು ನಾನು ಸಾಲ ತಗೊಂಡೆ. ಸಾಲ ತಗೊಂಡು ಹೋದ್ಮೇಲೆ ಮಾಮೂಲಿ ಈಗ ಬಿಸ್ನೆಸ್ ಮಾಡಿಕೊಂಡು ನಾನು ಚೆನ್ನಾಗಿ ಇಂಪ್ರೂವ್ ಮಾಡ್ಕೊತಿದ್ದೀನಿ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ತುಂಬ ಅನುಕೂಲ ಆಗಿದೆ. ಇದನ್ನು ಎಲ್ಲ ಸದುಪಯೋಗ ಪಡ್ಕೊಳ್ಳಿ. ಎಲ್ಲ ಯಾವುದೇ ನಿರುದ್ಯೋಗಿಗಳಿದ್ರೂ ಮುದ್ರಾ ಯೋಜನೆಯನ್ನು ತಗೊಂಡು ಎಲ್ಲ ಸದುಪಯೋಗ ಪಡ್ಕೊಳ್ಳಿ. ಮ ಹಾಂ ಸರ್, ಸಬ್ಸಿಡಿ ಸಿಕ್ಕಿದೆ ಸರ್. ಇದರಿಂದ ನಾವು ಯಾವುದೇ ಕ ಏನೇ ದುಡ್ಡಿಲ್ಲ ಅಂತಂದ್ರೂ ಒಂದು ರೂಪಾಯಿ ಬಂಡವಾಳ ಇಲ್ದಂಗೆ ಹೋಗ್ಬಿಟ್ಟು ನಾವು ತೊಗೊಂಡ್ರೆ ನಾವು ಅದನ್ನು ರೀಪೇಮೆಂಟ್ ಕ್ಲೀನಾಗಿ ಮಾಡ್ತಾಯಿದ್ರೆ ಬ್ಯಾಂಕಿಂದ ಇನ್ನೂ ಹೆಚ್ಚಿನ ಮುಖಾಂತರ ನಮಗೆ ಸಾಲವನ್ನು ಕೊಡ್ತಾರೆ ಸರ್.
ನಮಗೆ ಇ ಎಮ್ I ಬಂದು ಆರು ತಿಂಗಳ ಮಾತ್ರ ಇ ಎಮ್ I ಬರ್ತಾ ಇದೆ.
ಮತ್ತೋರ್ವ ಫಲಾನುಭವಿ ಸುರೇಶ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಬ್ಸಿಡಿ ಸಾಲ ಪಡೆದು ಉದ್ಯೋಗ ಸೃಷ್ಟಿಸಿಕೊಂಡು ಉತ್ತಮ ಲಾಭ ಪಡೆಯುತ್ತಿದ್ದೇವೆ ಎಂದು ಹೇಳಿದರು.
ಇ ಎಮ್ I ನಮಗೆ ಒಂದು ಲಕ್ಷ ಚಿಲ್ಲರೆಯಿಂದ ಬರ್ತಾ ಇದೆ. ಅದನ್ನು ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ ನೀಟಾಗಿ. ಮತ್ತು ಲಾಭಾಂಶ ಹೇಗೆ ಅಂದರೆ, ಮರಿಗಳನ್ನ ಸಾಕ್ತಾ ಇದ್ದೀವಿ. ಸಾಕಿ ಕೊಬ್ಬಿಸಿ ಎಚ್ ಸಿ ಅಮೃತ್ ಬಿಟ್ಬಿಡೋ ಕಂಪ್ನಿ ಇದೆ, ಕಂಪ್ನಿಗೆ ಕೊಡ್ತಾ ಇದ್ದೀವಿ ನಾವು. ಕಂಪ್ನಿ ಅದು ನಾಗಾಲ್ಯಾಂಡು ಅಲ್ಲಿ ಮಾರ್ಕೆಟ್ ಮಾಡ್ತಾ ಇದೆ. ನಮ್ಗೆ ಒಳ್ಳೆ ರೇಟೇ ಸಿಗ್ತದೆ. ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ ಕೆ ಜಿ ಸಿಗ್ತಾ ಇದೆ. ಮತ್ತು ಮರಿಗಳಿಗೆ ಬಂದು ನಾಲ್ಕರಿಂದ ಐದು ಸಾವಿರ ಸಿಗ್ತಾ ಇದೆ. ಗೋರ್ಮೆಂಟ್ ರೇಟ್ ಬಂದು ನಾಲ್ಕು ಸಾವಿರ ಇದೆ ಒಂದು ಮರಿಗೆ, ಎರಡು ತಿಂಗಳ ಮರಿಗೆ. ಬಟ್ ಪ್ರೈವೇಟ್ ರೇಟಲ್ಲಿ ಐ ಐದು ಸಾವಿರದಿಂದ ಆರು ಸಾವಿರ ಗಂಟ ಇದೆ. ನಾವು ಪ್ರೈವೇಟಿಗೆ ಕೊಡ್ತಾ ಇದ್ದೀವಿ. ಕಂಪ್ನಿ ಅಂಡರಲ್ಲಿ ಆರು ಸಾವಿರ ರೂಪಾಯಿ ಇದೆ ಒಂದು ಮರಿಗೆ. ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮಲ್ಲಿ ಆಗಿದೆ. ನಮಗೆ ಎಸ್ ಬಿ ಐ ಬ್ಯಾಂಕಲ್ಲಿ ಲೋನ್ ಆಗಿದೆ. ತುಂಬ ಒಳ್ಳೆಯ ಅನುಕೂಲ ಆಗ್ತಾಯಿದೆ ನಮಗೆ. ನಮ್ಮನ್ನು ನೋಡ್ಕೊಂಡು ಬೇರೆ ರೈತರುಗಳು ಯಾರು ಬಂದರೆ ಸಹಾಯ ಮಾಡ್ತೀವಿ ಸರ್ ನಾವು.
ಮೈಸೂರು ಜಿಲ್ಲೆಯ ಯಾದವಗಿರಿಯಲ್ಲಿ ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಅರಿವು ಮೂಡಿಸಲಾಯಿತು.
ಚಪ್ಪಾಳೆ ಹೊಡೆದ್ರೆ ಯಾದವಗಿರಿಲಿ ಸೌಂಡ್ ಆಗ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮತ್ತೆ ಸ್ವಾಗತವನ್ನು ಕೂಡ ಸುಬ್ಬಯ್ಯ ಸರ್ ಮತ್ತೆ.
ನಾನು ಬೀದಿ ಬದಿ ವ್ಯಾಪಾರಿಯಿಂದ ಹತ್ತು ಸಾವಿರ ಸಾಲ ಪಡ್ಕೊಂಡಿದ್ದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ನಾಗರತ್ನ, ಕೇಂದ್ರ ಸರ್ಕಾರದ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳ ಸಬ್ಸಿಡಿ ಸಾಲ ಪಡೆದು ಜೀವನ ರೂಪಿಸಿಕೊಂಡಿದ್ದೇವೆ ಎಂದರು.
ಒಂದು ತಿಂಗಳಾಯಿತು. ಮುಂಚೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಮುಂದಿನ ಮುಂದಿನ ಹೆಚ್ಚಿನ ಸೌಲಭ್ಯಗಳು ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಅವಕಾಶನ ಬಳಸ್ಕೊಳ್ಳಿ ಅಂತ ಕೇಳ್ಕೊತೀನಿ ಸರ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಎಲ್ಲ ಮೋದಿ ಸರ್ ಅವರು. ಪ್ರತಿಯೊಂದು ಯೋಜನೆಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬೆನಿಫಿಟ್ ಇದೆ ನಮ್ಮಂಥ ಬಡವರುಗಳಿಗೆ. ಹೊರಗಡೆ ಬಡ್ಡಿ ಕಂತು ಸಾಲ ತಗೊಳ್ಳೋಕ್ಕಿಂತೆಲ್ಲ ಇದು ತುಂಬ ಚೆನ್ನಾಗಿ ಅನುಕೂಲವಾಗಿದೆ ಸರ್ ಇದು.
ಮೋದಿಯವರು ವಿತರಣೆ ಮಾಡಿದ್ದಾರೆ.
ಗ್ಯಾಸ್ ವಿತರಕ ಎಸ್ಪಿ ಚಂದ್ರಗೌಡ, ಉಜ್ವಲ ಯೋಜನೆಯಡಿ ನೋಂದಣಿ ಮಾಡಿಕೊಂಡಿರುವ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ವಿತರಿಸಲಾಗುತ್ತಿದೆ ಎಂದು ಹೇಳಿದರು.
ಈ ದಿನ ಬಡವರಿಗೆ ಎಲ್ಲರಿಗೂ ಉಜ್ವಲ ಯೋಜನೆ ಒಂದು ಮುಕ್ತಿದಾಯಕವಾಗಿದೆ. ಉಜ್ವಲ ಯೋಜನೆಯನ್ನು ಯಾರು ಅರ್ಹರು ಅಂದರೆ ಬಿ ಪಿ ಎಲ್ ಕಾರ್ಡ್ ಇದ್ದು ಆ ಕಾರ್ಡ್ನಲ್ಲಿ ಇಲ್ಲಿವರೆಗೂ ಯಾರು ಒಂದು ಗ್ಯಾಸ್ ಕನೆಕ್ಷನ್ನ ತಗೊಳ್ಳದೇ ಇದ್ದಂಥವ್ರಿಗೆ ಆ ಉಜ್ವಲ ಯೋಜನೆಯು ಅನ್ವಯವಾಗ್ತದೆ. ಆ ಅವರೆಲ್ಲರೂ ಆಧಾರ್ ಕಾರ್ಡುಗಳನ್ನು ಮತ್ತು ರೇಷನ್ ಕಾರ್ಡುಗಳನ್ನು ಮತ್ತು ಸ- ಒಂದು ಕ್ಯಾಶ್ ಸರ್ಟಿಫಿಕೇಟ್ಗಳಂದರೆ ಆದಾಯದ ಒಂದು ಸರ್ಟಿಫಿಕೇಟ್ಗಳನ್ನು ತಂದು ಕೊಟ್ಟರೆ ಅವ್ರಿಗೆ ಫ್ರೀಯಾಗಿ ಗ್ಯಾಸು ಸಿಲಿಂಡರ್ನ ಕೊಡ್ತೀವಿ, ಸ್ಟವ್ ಕೊಡ್ತೀವಿ, ಪೈಪು, ಲೈಟರು, ರೆಗ್ಯುಲೇಟ್ರು ಎಲ್ಲವನ್ನೂ ಒಂದು ಸೆಟ್ಟು ಫ್ರೀಯಾಗಿ ಕೊಡ್ತೀವಿ.
ಚೀಫ್ ಮಿನಿಸ್ಟರ್ಸ್ ಆರೋಗ್ಯ ಕರ್ನಾಟಕ ಅನ್ನೋ ಒಂದು ಹೆಲ್ತ್ ಕಾರ್ಡ್ನ ನಾವು
ಆರೋಗ್ಯ ಅಧಿಕಾರಿ ಡಾಕ್ಟರ್ ಬೃಂದಾ ಸಾರ್ವಜನಿಕರಿಗೆ ಆಯುಷ್ಮಾನ್ ಯೋಜನೆಯಡಿ ಲಾಭ ಪಡೆಯುವ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇದು ನಿಮಗೆ assurance ski assurance scheme, insurance scheme ಅಲ್ಲ ಇದು. ಇದು ಫ್ರೀ ಕಾರ್ಡ್ ನಿಮಗೆ. ಇದನ್ನ ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡು ಮತ್ತು B P L card, A P L card ಇರುವಂಥವರು ಮಾಡಿಸ್ಕೊಳ್ಳ.